ಕುರಬ ಹುಟ್ಟುವ ಮುನ್ನ ಕುಲವಿಲ್ಲ, ಭೇದವಿಲ್ಲ.
ಹೌದಾ?
ಕುರಬನೇ ಆದಿ ಕಾಣಿರೋ ಜಗಕ್ಕೆಲ್ಲ ಅಂತ ಹೇಳ್ಯಾರ. ಎರಡನೇ ಸಂದಿನ ವಂದನೆಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಅದಕ್ಕೆ ಪರಶುರಾಮ
ಏನ್ರಿಪ್ಪ ಮಾತಾ?
ಜ್ಞಾನಿಗಳೊಂದು ಕಡೆ ಒಂದು ಮಾತು ಹೇಳ್ತಾರ.
ಏನ ಸರ?
ಅರಸ ನಿಲ್ಲದ ಊರು, ಅರಸ ನಿಲ್ಲದ ಊರು, ಹೊರಸ ನಿಲ್ಲದ ನಿದ್ರೆ, ದೇವರಿಲ್ಲದ ಜಗಲಿ, ಸುಣ್ಣ ನಿಲ್ಲದ ಗೋಡೆ, ಇವೆಲ್ಲವೂ ನೀರಿನ ಮೇಲೆ ಅಕ್ಷರ ಬರೆದಂತೆ ಅಂತ ಹೇಳ್ತಾರೆ ಜ್ಞಾನಿಗಳು.
ಹೌದ್, ನಿದ್ರೆ ನಿದ್ರೆ, ಹಾ, ಹೌದು, ಹೀಗಾದ್ರೆ ಏನ್ರಿಪ್ಪ ಮಾತು ನಮ್ಗೆ ತಿಳಿಲಿಲ್ಲ.
ತಿಳಿದಿಲ್ಲ.
ಹೌದ್
ಊರಾಗ ಹೇಳ್ತಕ್ಕಂತ ಕೇಳ್ತಕ್ಕಂತ ಊರಾಳ್ತಕ್ಕಂತ ಒಬ್ರು ಹಿರಿಯರು ಬೇಕು, ಆ ಊರಿಗೆ ಒಳ್ಳೇದಾಗ್ತದ.
ಹೌದು, ಹೌದ್,
ಆ ಚಂತಾನ ದಗದ ಬಾಣಿ ಬಂದ ಮನುಷ್ಯನಿಗೆ ಚಂಜಿ ಮಾಡಿ ಮನಗಲಿಕ್ಕೆ ಒಂದು ಮೆತ್ತನ ಹಾಸಿಗೆ ಬೇಕು.
ಹಾ, ಬೇಕು ಬೇಕ್ರಿಪ್ಪ.
ಮನಿಯೆಲ್ಲಾ ಬಾರಿ ಕಟ್ಟೇರಿವು, ಆ ಮನಿ ಗ್ವಾಡಿಗೆ ಸುಣ್ಣ ಬಣ್ಣ ಇದ್ರನೆ ಮನಿಗೆ ಒಂದು ಮಾನ್ಯತೆ.
ಹೌದ್, ಶೃಂಗಾರ.
ದೇವರ ಜಗಲಿ ಕಟ್ಸಿವ್ ಮನ್ಯಾಗ, ಆ ಜಗಲಿ ಮೇಲೆ ದೇವ್ರು ಇರ್ಲಿಕ್ಕಂದ್ರೆ ಜಗಲಿಗೆ ಮಾನ್ಯತೆ ಇಲ್ಲ ಅಂತ ಹೇಳ್ತಾರೆ ಜ್ಞಾನಿಗಳು.
ಹಾ, ಹೌದು ಹೌದು.
ಅಂತ ಒಂದು ಜ್ಞಾನಿಯ ಮಾತಿನ ಮೇಲೆ ವಿಶ್ವಾಸ ಇಟ್ಟುಕೊಂಡು ಇಲ್ಲಿಯವರೆಗೆ ಎರಡೂ ಕಲಾ ತಂಡಗಳ ಸರಾಗವಾಗಿ ಸಾಗಿ ಬಂದಾವ.
ಏನ್ ಮಾಡ್ಬೇಕ್ರಿಪ್ಪ? ಬಂದಾವ.
ಕಮಿಟಿಯವರ ಹೇಳಿದ ಪ್ರಕಾರ ವಿಷಯಗಳ ಪ್ರತಿಪಾದನೆ ನಡೆದದ.
ನಡ್ದ ನಡ್ದಪ್ಪ.
ನಡೆದದ ಕರೆ ಒಳಗ ಕೆಲವೊಂದು ಮನುಷ್ಯರಿಗೆ ಕೆಲವೊಂದು ವಿಷಯಗಳ ಅರ್ಥ ಆಗ್ತಾವು, ಕೆಲವೊಂದು ಮನುಷ್ಯರಿಗೆ ಕೆಲವೊಂದು ವಿಷಯಗಳ ಅರ್ಥ ಆಗಂಗಿಲ್ಲ.
ಹಾ, ಆಗಂಗಿಲ್ರಿಪ್ಪ.
ಯಾಕಂದ್ರ ಇದೆಲ್ಲ ನನ್ನಿಂದೇ ನಡೆದದ, ನಾನೇ ಇದಕ್ಕೆ ಮಾಲಕ ಅಂತ ಹೇಳಿ ನಾವು ತಿಳ್ಕೊಳಕತ್ತೀವಿ.
ಯಾಕ ಸರ? ಹಾ, ಹೌದ್, ಅದಾನ ಅದಾನಪ್ಪ.
ಇಲ್ಲ, ಇದ್ರ ಮಾಲಕ ಬೇರೆ ಅದಾನ. ಯಾವ್ಯಾವ ಜಾಗದಾಗ ಏನೇನು ಆಗಬೇಕಾದ ಹಾಗೆ ಹೋಗ್ತದ.
ಹೋಗ್ಯಾವ.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಕೇಡ ಬರುವ ಕಾಲಕ್ಕೆ ಕಾಡುವ ದುರ್ಬುದ್ಧಿ, ಕೇಡ ಬರುವ ಕಾಲಕ್ಕೆ ಕಾಡುವ ದುರ್ಬುದ್ಧಿ, ಕೋಡಗನು ಬಂದು ಲಂಕೆಯನ್ನು ಸುಡುವಾಗ ರಾವಣೆ ನಾಡ ಕಾಯ್ತದ ಅಂತ ಕೇಳ್ತಾರೆ ಜ್ಞಾನಿಗಳು.
ಏನಪ್ಪ? ದುರ್ಬುದ್ಧಿ ದುರ್ಬುದ್ಧಿ. ಹೌದು ಹೌದು. ಈಗ ಏನಪ್ಪ ಮಾತ?
ಹನುಮಂತ ಲಂಕಾಕ ಬೆಂಕಿ ಹಚ್ಚಾಗ ಆರು ಕೋಟಿ ಆವೇಶವನ್ನ ಪಡೆದಿರ್ತಕ್ಕಂಥ ರಾವಣನ ಆಡ ಕಾಯ್ಲಕ್ ಹೋಗ್ಯಾನ ನೆನಪ್ ಕೇಳ್ತಾನವ.
ಹಾ, ಹೌದ್ ಹೌದ್. ಮತ್ತ ಯಾಕ್ರಿಪ್ಪ?
ಯಾಕಂದ್ರ ಇವತ್ತ ಎಲ್ಲಿ
ಪಾಮಲದಿನ್ನಿ ಗ್ರಾಮದಾಗ
ಪಾಮಲದಿನ್ನಿ ಗ್ರಾಮದಾಗ ಹಾಲುಂಡ ದೈವ ಹರ್ಷಲೆ ಕೂಡ್ಯದ ಕೂಡ್ಯದ.
ಕೂಡದ್ರಿಪ್ಪ.
ಇಲ್ಲಿ ಯಾನದ ಹೂ ಮಾರ್ತಕ್ಕಂತ ಜಾಗದ, ಇಲ್ಲಿ ಹುಲ್ಲು ಮಾರೋ ಜಾಗ ಅಲ್ಲ.
ಏನ್ರಿ ಈಗ? ಹೌದ್ ಹೌದ್ ಹೌದ್. ಅಲ್ರಿಪ್ಪ.
ಯಾಕಂದ್ರ ದೈವ ಬಹಳ ನುನ್ನೆ ವಿಷಯಗಳನ್ನ ವಿಚಾರಗಳನ್ನ ಕೇಳ್ಬೇಕಂತ ಹೇಳಿ ಕೂಡ್ಯಾರ.
ಯಾಕ್ರಿ ಸರ? ಹೌದು.
ಉಭಯ ತಂಡದವ್ರು ಹೇಳ್ರು, ಯಾನ್ ಹೇಳ್ಯಾರ?
ಏನ್ರಿಪ್ಪ?
ಇಲ್ಲ, ಪಾಯೆ ಮೊದಲು ಬೇಕು.
ಹಾ,
ಪಾಯೆ ಹಾಕಿದೆ ಅಂದ್ರ ಅದ ನೆಲಾದ ಮ್ಯಾಲ ಗುಡಿ ಗುಂಡಾರ ಸಿಕ್ಕರೆ ಎಲ್ಲ ನಿಂದಿರ್ತಾವ.
ಹೌದು, ನಿಂದಿರ್ತಾವಂತೇಳಿ ಪಾಯ
ಆದ್ರೆ ಪೆಂಡಾಲ್ ಇದ್ದಂಗ ಆಗಬಾರ್ದು ಅಂತಕ್ಕಂತ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ.
ಯಾಕ ಒಳ್ಳೆ ಮಾತೈತಿ.
ಹೌದು.
ಚಂಡಿ ಚಂಡಿ ಕಡಿಬ್ಯಾರ ಅಂತ ಹೇಳ್ಯಾರ ಅವರು.
ಹ್ಞೂ,
ಚಂಡಿಯವರು ನಾವಲ್ಲ.
ಅಲ್ಲ ಅಲ್ರಿಪ್ಪ.
ಹೇಳ್ತಾರೆ ಜ್ಞಾನಿಗಳು, ಕುರಬ ಹುಟ್ಟುವ ಮುನ್ನ ಕುಲವಿಲ್ಲ ಭೇದವಿಲ್ಲ, ಕುರಬನೇ ಆದಿ ಕಾಣಿರೋ ಜಗಕ್ಕೆಲ್ಲ ಅಂತ ಹೇಳ್ಯಾರ.
ಏನತ್ರಿ ಸರ? ಹೌದಾ? ಹೌದಾ?
ಮತ್ತಿದಕ್ಕ ಪಾಯ ಮೂಲ ಪಾಯ ಯಾರತ್ತೀನಿ?
ಯಾರು?
ಕುರುಬ್ರೆಲ್ಲ.
ಹೌದು ಹೌದು ಹೌದು.
ಅದಕ್ಕೆ ತಿಂತಿಣಿ ಮೌನೇಶ್ವರ ಅಜ್ಜ ಒಂದು ಮಾತು ಹೇಳ್ತಾನ, ಕುರಬರ ಕುಲದಲ್ಲಿ ಹುಟ್ಟಿದರೆ ಹಿರಿಯವನಾಗಿ ಮೆರೆಯುತ್ತಿದ್ದೆ,
ಏನತ್ರಿಪ್ಪ? ಮೆರೆಯುತ್ತಿದ್ದೆ.
ಕರವಿ ಪಂಚಾರರ ಕುಲದಲ್ಲಿ ಹುಟ್ಟಿ ಕಿರಿಯವನಾದೆ ಅಂತ ಹೇಳ್ಯಾರ.
ಎಂತ ಮಾತು ನೋಡು ಮೌನೇಶ.
ಕುರುಬರಕ್ಕಿಂತ ಮೊದಲು ಜಗತ್ತಿನ ಯಾವ್ದ್ರ ಜಾತಿ ಐತೇನು?
ಬೀರ ಬಡ್ಗಾರ ಮೌನೇಶ ಎಂತ ಹೇಳಲ್ಲ, ನೀವೇನ್ ಹೇಳ್ತಿ?
ಇವನು ಹೇಳ್ತಾನ, ಏನಾಗ್ಯದ, ನಮ್ಮ ಊರಾಗ ಮೊನ್ನೆ ಒಬ್ಬ ಹುಲಿ ಹೊಡೆದಾನ.
ಏನತ್ರಿಪ್ಪ? ಏನ್ ಸರ? ಹೂ.
ಆ ಹುಲಿ ಹೊಡ್ಯಾಣ, ಊರಾಗಿನ ಮಂದಿ ಎಲ್ಲ ಮಾನ್ಯತೆ ಮಾಡಿ ಒಂದ ಇಪ್ಪತ್ತೈದು ತೊಲಿದ ಕೊಳೆಯನ್ನು ಕಾಲಾಗ ರುಳಿ ಹಾಕ್ಯಾರ.
ಹಾ. ಖಡ್ಗ ಹಾಕ್ಯಾರ.
ರುಳಿ ರುಳಿ ಕಾಲ ಕಡ್ಗ ಹಾಕಂಗಿಲ್ಲ, ಕಾಲಾಗ ರುಳಿ ಹಾಕ್ತಾರ.
ರೂಳಿ. ಹ್ಞೂ.
ರುಳಿ ಹಾಕಾಣ ಇವ ಮಳೆ ಊರಾಗ ತಿರ್ಗಾಡ್ಲಕತ್ತಾನ.
ಹೌದಾ?
ಮನ್ಯಾಗ ಹೆಂಡತಿಗ್ ಚಿಂತೆ ಹತ್ಯದ.
ಏನಪ್ಪ?
ಅಕ್ಕಿ ಹೆಣ್ಮಗಳು ತನ್ನ ತವರಿ ಮನೆಗೆ ಫೋನ್ ಮಾಡಿ, ಆಗಿಂದ ಆಗ್ಲ ಆಗಬೇಕ ತವ್ರ ಮನೆಗೆ ಎಂತ ಸುದ್ದಿ, ಎರಡು ಇಪ್ಪತ್ತೈದೇ ತೊಲಿದ ಎರಡು ರುಳಿ ತಗೊಂಡು ಬರ್ರಿ ಅಂದಳಕ್ಕಿ.
ಹಾ. ಎಂತದಪ್ಪ? ಹೌದಾ?
ಯಾಕ ತಂಗಿ ಏನಾಯ್ತು?
ಅವಾಗ ಏನಂದ್ರಿಪ್ಪ?
ಅದನ್ನ ಏನ್ ತಗದ್ ಕೇಳಬೇಡ್ರಿ, ಮೊದಲು ನನ್ನ ತಂದು ನನ್ನ ಕಾಲಾಗ ಹಾಕ್ರಿ ಅಂದ್ರು.
ಹೌದ್.
ಯಾಕಂದ್ರ ಹೆಣ್ಣು ಮಗಳು ಎಂತಾವ್ ಕೇಳಿ ಇಪ್ಪತ್ತೈದು ತೊಲಿವಿ ಎರಡು ರುಳಿ ತಂದು ಅಕ್ಕಿ ಕಾಲಾಗ ಹಾಕಿರು.
ಹಾಕಿದ್ರು. ಹೌದ್.
ಅಕ್ಕಿ ಕಾಲ ಹಾಕಾಣಕ್ಕೆ ದೊಡ್ಡದೊಂದು ಕೊಡ, ನೀ ಕೊಡ ಹಿಡ್ಕೊಂಡು ಊರ್ ಮುಂದೆ ಅಕ್ಷಾಗ ಹಾಯ್ದು ನೀರ್ ತರದು, ಊರ್ ಮುಂದೆ ಅಕ್ಷಾಗ ಹಾಯ್ದು ಮ್ಯಾಲ ಸಿರಿಲಿ ತನ ಎತ್ತಿ ಯಾರು ಕೇಳಲಾದ್ರು.
ಹೌದ್. ಹಾ. ಹೌದ್ ಹೌದ.
ಒಂದು ಮುದುಕ ಸುಮ್ಕೊಂಡಿರ್ಲಿಲ್ಲ.
ಏನ್ ಮಾಡ್ತ್ರಿಪ್ಪ?
ಯಾಕ ಬೈ ಚಂತನ ನೀರು ಒಯ್ಲಾಕತ್ತಿ, ಕಾಲಾಗ ಇಪ್ಪತ್ತೈದು ತೊಲಿ ಎರಡು ರುಳಿ ಹಾಕಿ ಯಾಕ ಅಂದ್ರು.
ಅವಾಗ ಏನ್ ಹೇಳಿದ್ರಿಪ್ಪ?
ಮಾನಿ ನಿನ್ನ ಗಂಡ ಊರಾಗ ಹುಲಿ ಹೊಡೆದಾನ, ಇಪ್ಪತ್ತೈದು ತೊಲಿದ ಊರಾನವ್ರೆಲ್ಲ ನಾವು ಕೂಡಿ ಹಾಕಿದೆವು, ಮತ್ ನೀ ಎರಡ್ ರುಳಿ ಯಾಕೆ ಹಾಕೊಂಡೆ ಅಂದಾಗ ಹೆಣ್ಮಗಳು ಹೇಳತ್ತಕ್ಕಿ, ಆ ಇಪ್ಪತ್ತೈದು ತೊಲಿ ಏನು ರುಳಿ ಹಾಕಿರ ನನ್ನ ಗಂಡಗ, ಆ ಅಂತ ಹುಲಿ ಹೊಡೆದವನೇ ನಾ ಹಿಡಿದು ಅಂದ್ರ ಮತ್ತ ನನಗ ನನ್ನ ತವ್ರ ಮನೆಯವ್ರು ಯಾಕೆ ಹಾಕ್ಯಾರ ಅಂದರ್ತಿ.
ಹಾಕಿದ್ದೇವಿ. ಹಾ. ಏನತ್ರಿಪ್ಪ? ಹೌದ್. ಐವತ್ತು ತಲೆ.
ಹಾ, ಹಿಂಗಾಗಬಾರ್ದಗದ.
ಹಾ. ಆಗ್ಬಾರ್ದು.
ಯಾಕಂದ್ರ ವಿಷಯ ಬಹಳ ವಿಸ್ತಾರವಾಗಿ ನಡೆದಾರ.
ಯಾಕ್ರಿಪ್ಪ? ನಡ್ದ ನಡ್ದವ್ರಿಪ್ಪ.
ಉಭಯ ತಂಡದವ್ರು ಹೇಳ್ರು, ಕೈಲಾಸ ಆಗಿರ್ತಕ್ಕಂಥ ಹೋಮಗಂಬಳಿ, ನೇಮಗಂಬಳಿ, ಮಲಗಂಬಳಿ.
ಏನತ್ರಿಪ್ಪ? ಹೌದ್.
ಆ ಕಂಬಳಿ ತಂದವ್ರು ಯಾರು?
ಯಾರಿಪ್ಪ? ಅಮೋಘಸಿದ್ರು.
ಅಮೋಘ ಸಿದ್ಧ ಮುತ್ಯ ತಂದಾನತ್ತ ತಮ್ಮ ಮುಂದೆಲ್ಲರ ಮುಂದೆ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರಪ್ಪ.
ಅಮೋಘ ಸಿದ್ಧ ಯಾವಾಗ ಬಂದ?
ಹೌದಾ?
ಧರಣಿಗೆ ನಡಹಟ್ಟಿ ನಾಗರಾಯ ಗೌಡನ ಮಗಳ ಪದ್ಮಾವತಿ ಹುಟ್ಟದಾಗ ಅಮೋಘ ಸಿದ್ಧ ಬಂದಾನ.
ಹ್ಞೂ.
ಇದಕ್ಕ ಮೊದಲು ಕುರುಬರ ನಾವದೀವು ಭೂಮಿ ಮೇಲೆ.
ಅದೇ ಅದೇರಿಪ್ಪ.
ಅಜ್ಜಾದಿಗೊಂಡ ಮುತ್ಯ ಮುದ್ದುಗೊಂಡ ತಂದಿನಾಗ ಶಿವ ಪದ್ಮಗೊಂಡ.
ಹಾ.
ಮುದ್ದಾಯ ಮುದುಗೊಂಡದಿಂದ ಹುಟ್ಟಿರ್ತಕ್ಕಂಥ ಹಾಲು ಮತ್ತ ಬೆಳ್ಳಿ ದೈವ ವಿಚಾರ ಮಾಡುವಂತ ಮಾತೈತಿ.
ಹೌದಾ?
ಮತ್ತ ಕೈಲಾಸದಾಗು ಹೆಂಗ ಕಂಬಳಿ ಹುಟ್ಟ್ಯಲ್ಲ, ಭಂಡಾರು ಕೈಲಾಸದಾಗೆ ಹುಟ್ಟ್ಯದ.
ಹೌದು. ಹೌದು.
ಪರಮೇಶ್ವರ ತಾಯಿ ಪಾರ್ವತಿ ಲಗ್ನ ಆಗ್ತಕ್ಕಂತ ಸಮಯದಲ್ಲಿ ಕಂಕಣ ಬೇಕಾಗಿತ್ತು.
ಹೌದು.
ಅವಾಗ ಅರಿಶಿಣ ಮೈ ಮೇಲೆ ಅರಿಶಿಣ ಧರಿಸುವಾಗ ಅರಿಶಿಣ ಬೇಕಾಗಿತ್ತು.
ಹೌದು.
ಕೈಲಾಸದಾಗ ಭಂಡಾರ ಹುಟ್ಟ್ಯದ.
ಹುಟ್ಟ್ಯಾರ.
ಅವಾಗ ಕೈಲಾಸದಾಗ ಎಲ್ಲ ಆಯ್ತು.
ಹಾ.
ಇದು ಭೂಮಿಗೆ ಬರ್ಬೇಕಾದ್ರೆ ಯಾರ ಕಾರಣ?
ಯಾರಿಪ್ಪ?
ಮಣಿ ಮಲ್ಲಾಸುರನ ಮರ್ದನ ಮಾಡೋದಕ್ಕಾಗಿ ಸಾಕ್ಷಾತ್ ಪರಮೇಶ್ವರ ಮಲ್ಲಯ್ಯಾಗಿ ಯಾರು?
ಹಾ. ಯಾರು
ಮೈಲಾರ್ ಲಿಂಗಾಗಿ ಧರಣಿಗೆ ಬಂದ.
ಬಂದ?
ಶಿವ ಪಾರ್ವತಿಯರ ಹೆಂಡ್ರಿ ಯಾರು?
ಯಾರಿಪ್ಪ?
ಗಂಗವ್ವ ಮತ್ತು ಪಾರ್ವತಿ.
ಹೌದ್.
ಮಾಳವ್ವ ಗಂಗೆ ಮಾಳವಾಗಿ ಅಕ್ಕಿನೂ ಗಂಗಾದೇವಿನ ಧರಣಿಗೆ ಬಂದಾಳ.
ಬಂದಾಳ.
ಮತ್ತ ಮಲ್ಲಾಸುರನ ಮರ್ದನ ಮಾಡ್ಲಿಕ್ಕೆ ಭಂಡಾರ ಭೂಮಿ ಮೇಲೆ ಬಂದೈತಿ.
ಬಂದ ಬಂದವ್ರಿಪ್ಪ.
ಈ ಭಂಡಾರ ಮಲ್ಲಿ ಯಾರು?
ಯಾರು?
ಮೈಲಾರಲಿಂಗ ತನ್ನ ಕೋಲ್ಯಾಗ ತನ್ನ ಮಂದಿರದಾಗ ಡಿಗ್ಗ ಹೊಡೆದಿದ.
ಹೌದಾ?
ಅವಾಗ ತಾಯಿ ಎಲ್ಲಮ್ಮ ದೇವಿ ಹೈದು ಹೋಗಾಗ ಭಂಡಾರ ಮೇಲೆ ಆಸೆ ಆಗ್ಯಾದ.
ಹೌದ್ ಹೌದಾ?
ಈ ಭಂಡಾರ ಇನ್ನು ಕೇಳಿ ಒಯ್ದ್ರ ಕೊಡಂಗಿಲ್ಲ ಅಂತೇಳಿ ಐದು ಹಿಡಿ ಭಂಡಾರ ಎತ್ಕೊಂಡು ಎಲ್ಲಮ್ಮ ದೇವಿ ಹೋಗ್ಯಾಳ.
ಹೌದ್. ಹೋಗ್ಯಾಳ.
ಐದು ಹಿಡಿ ಎಲ್ಲಮ್ಮ ದೇವಿ ಹೊತ್ಕೊಂಡು ಹೋಗ್ಯಾಳ. ಅವಾಗ ಯಾರು?
ಯಾರಿಪ್ಪ?
ಯಾವಾಗ ನೀ ಐದು ಹಿಡಿ ಭಂಡಾರ ಅಟ್ಟೆ ಒಯ್ದಿವ, ಈ ಭಂಡಾರ ಇನ್ನು ನಿನ್ನ ಬಟ್ಲಿ ಹಚ್ಚುವಂತ ಸಂಕ ಹಚ್ಚು ನಿನ್ನ ಭಕ್ತರಿಗೆಲ್ಲ ಬಟ್ಲಿ ಹಚ್ಚುವಂತ ಸಂಪ್ರದಾಯ ಆಗಲಿ ಅಂತೇಳಿ ಮೈಲಾರಲಿಂಗ ಆಶೀರ್ವಾದ ಮಾಡ್ಯಾನ.
ಹಾ. ಹೌದ್. ಬಟ್ ಭಂಡಾರಿಂದ.
ಎಲ್ಲವನ್ನ ಭಂಡಾರ ಬಟ್ಲಿ ಹಚ್ತಾರ.
ಹೌದ್.
ಮತ್ತೆ ಈ ಭಂಡಾರ ಜಗತ್ತಿನಾಗ ಬಹಳ ಮಂದಿನ ಉದ್ಧಾರ ಮಾಡ್ಯದ.
ಹಾ. ಮಾಡ್ಯದ್ರಿಪ್ಪ.
ಹೇಳ್ರವ್ರು, ಇಲ್ಲ ಹಿಂಗ ಹಿಂಗ ಕಂಬಳಿ ಉದ್ಧಾರ ಮಾಡ್ಯದ ಅಂತಕ್ಕಂತ ಮಾತು ಇನ್ನ ಹೇಳಾರ್ದಾರ ಮುಂದಿನ ಸಂಧಿಗೆ.
ಏನತ್ರಿಪ್ಪ? ಹೌದ್. ಹೌದು.
ಈ ಕಂಬಳಿಕಿತ ಭಂಡಾರ ಹೆಂಗಂದ್ರ, ಅಮೋಘ ಸಿದ್ಧ ಕೈಲಾಸದಿಂದ ಬಂದ.
ಹೆಂಗ್ರಿ ಸರ? ಹಾ.
ಅರಕೇರಿ ಅರಮನೆ ಒಳಗ ತಾಯಿ ಪದ್ಮವದಾಳ ಮೂಲ ಪೀಠ ಮುಮ್ಮೆಟ್ಟು ಗುಡ್ಡದ ಮೇಲೆ ಅಮೋಘ ಸಿದ್ಧದಾನ.
ಅದಾಳ. ಹೌದ್.
ಮುಂದೆ ಮಾಯದ ಮಗ ಮಾಸಿದ್ದಪ್ಪ ಬೆನ್ನ ಭುಜ ಬೇಕಂತೇಳಿ ಬೇಡ್ಲಕ್ ಹೋದಾಗ ಅಮೋಘ ಸಿದ್ಧ ಮುತ್ತ ಕಾರಿಕ ಭಂಡಾರ ಕೊಟ್ಟ.
ಹಾ. ಹೌದು. ಹೌದ್.
ಈ ಕಾರಿಕ ಭಂಡಾರದಿಂದ ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬರ್ತಾರ.
ಯಾರು?
ಅವತಾರ ಅವಧುಲ್ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯವರು ಸೋಮಣ್ಣ ಮುತ್ಯ, ಕಣ್ಣು ಮುತ್ಯ.
ಕಡಿಹುಟ್ಟ. ಹೌದು ಹೌದು.
ನಾಲ್ಕು ಮಂದಿ ಮಕ್ಕಳು ಹುಟ್ಟಿ ಬರ್ತಾರ ಅಂತ ಹೇಳಿ ಐದು ಇಡೀ ಭಂಡಾರ ಭಂಡಾರ ಮತ್ತು ಕಾರಿಕ ಕೊಟ್ಟ.
ಹೌದ್. ಹೌದ್.
ಮುಂದೆ ಅಮೋಘ ಸಿದ್ಧ ಮುತ್ಯ ಭಂಡಾರ ನಿಂಬೆ ಹಣ್ಣು ಕೊಟ್ಟ.
ಹಾ.
ಈ ನಿಂಬೆ ಹಣ್ಣದಿಂದ ಯಾರು?
ಹೆಣ್ಣು ಮಗಳು ರಬಕಾದೇವಿ.
ತಾಯಿ ಹೆಣ್ಣು ಮಗಳು ರೆಬಕಾದಿ ಹುಟ್ಟಾತು.
ಹೌದ್.
ಭಂಡಾರ ಕೊಟ್ಟಾಗ ಅಮೋಘ ಸಿದ್ಧನ ವಂಶಾವಳಿ ಎಲ್ಲ ಬೆಳೆದೈತಿ.
ಹೌದು ಹೌದು.
ಭಂಡಾರದಿಂದ ಎಲ್ಲಾ ನಿಮ್ಮ ದೇವ್ರು ಹುಟ್ಟ್ಯಾರ.
ಹೌದು.
ಹೌದಾ?
ಹೌದ್.
ಇರ್ಲಿ.
ಹಾ.
ಆ ಭಂಡಾರ ಯಾರನ್ನ ಉದ್ಧಾರ ಮಾಡ್ಯದ?
ಯಾರಿಪ್ಪ?
ಭಂಡಾರ ಹಚ್ಕೊಂಡವ್ರಿಗೆ ಒಬ್ರು ಒದ್ದಾರ.
ಯಾರಿ ಸರ?
ಯಾರು ಒದ್ದಾರ? ಒಂದು ನಾಲ್ಕು ಮಾತು ಹೇಳೋದು.
ಯಾರಿಪ್ಪ?
ಭಂಡಾರ ಯಾರು ಹಚ್ಕೊಂಡಿದ್ರು?
ಯಾರು?
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಗೊನೆ ಹೊತ್ತ ಬಾಳೆ ಬಾಗಿತ್ತು, ತೆನೆ ಹೊತ್ತ ಜೋಳವು ಬಾಗಿತ್ತು, ಫಲ ಹೊತ್ತ ವೃಕ್ಷವೂ ಬಾಗಿತ್ತು, ಗುಣವಂತ ಮನುಷ್ಯನ ಶಿರವೂ ಬಾಗಿತ್ತು.
ಏನತ್ರಿಪ್ಪ? ಹೌದು ಹೌದು. ಹೌದ್. ಹೌದಾ?
ಆದ್ರೆ ಶ್ರೀಮಂತಿಕೆ ಹೊತ್ತ ಮನುಷ್ಯನ ಶಿರ ಎಂತ ಬಾಗಿತ್ತು ಅಂತ ಜ್ಞಾನಿ.
ಹಾ.
ಸ್ವಲ್ಪ ನೋಡಿ.
ಒಂದೇ ಒಂದ್ ಲೆವೆಲ್.
ಯಾರಿಗೆ ಶ್ರೀಮಂತಿಕಿತ್ತು?
ಯಾರಿಗ್ರಿಪ್ಪ?
ಯಾವ ಧಾರವಾಡ ಜಿಲ್ಲೆ ಪ್ರಥಮದಲ್ಲಿ ಧಾರವಾಡ ಜಿಲ್ಲೆ ಗದಗ ತಾಲೂಕ ಉಪ್ಪಿನ ಬೆಟಗೇರಿ ಗ್ರಾಮ ಡಂಕನಾಡ್ ದೈಗೊಂಡಗೌಡರು ಕರಿಕುಂದ ಗಾಣಿಗರ ಸಮಾಜದವ್ರು.
ಯಾ ಹೌದಾ?
ಇವ್ರ ಮನ್ಯಾಗ ಸಾಕಷ್ಟು ಶ್ರೀಮಂತಿಕೆ.
ಹೌದು.
ಅಂತ ಶ್ರೀಮಂತಿಕೆ ಒಳಗ ಬಾಳ ಹೇಳಿ ದೊಡ್ಡದಾಗುದಿಲ್ಲ.
ಹಾ ಆಗುದಿಲ್ಲ.
ಒಮ್ಮೆ ತಳ್ಳಾರು ಪ್ರಸಿದ್ಧ ಜನರು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಸೋಮ ಸಮುದ್ರ ಭಕ್ತರಲ್ಲಿ ಬರ್ತಿದ್ರು.
ತಲ್ನಾಡ್ ಅಂದ್ರೆ ಅವ್ರಪ್ಪ. ಎಲ್ರಿಪ್ಪ?
ಇದೇ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿರ್ತಕ್ಕಂತ ಕ್ವಾನೂರು ಕರೆಯ ದೇವ್ರ ಮಟ್ಟಕ್ಕೆ ಬರ್ತಿದ್ರು.
ಹೌದಾ?
ಹೆಂಗ್ ಬರ್ತಿದ್ರು?
ಹೆಂಗ್ರಿ ಸರ?
ಈಗಿನ ಗತ್ಲೆ ಟ್ರ್ಯಾಕ್ಟರ ಮೋಟ್ರ ಜೀಪ್ ಇಲ್ಲ, ಬರೇ ಎತ್ತಿನ ಗಾಡಿ, ಒಂದ್ ಇಪ್ಪತ್ತೈದು ಮೂವತ್ತು ಗಾಡಿ ಬಂದು ಉಪ್ಪಿನ ಬೆಟಗೇರಿ ಗ್ರಾಮ ಡೊಂಕನಾಡ್ ದೈಗೊಂಡಗೌಡ ಹೊಲಕ್ಕೆ ಗಾಡಿ ಕೊಳ ಹರಿದ್ರು.
ಹಾ ಎತ್ತಿನ ಬಂಡಿ, ಹೌದು. ಹರಿದ್ರು.
ಗಾಡಿ ಕೊಳ ಹರಿದು ಎಲ್ಲಾರು ಎತ್ತುಗಳಿಗೆ ನೀರು ಕುಡಿಸಿರು.
ಹೌದ್.
ಕೆರೆಯಾಗ ಎಲ್ಲಾ ಮಸಿ ಸುತ್ತ ಬೆಳಜಾಳ ಬೆಳೆ ನಿಂತೈತಿ.
ಹಾ ಹೌದ್.
ಅವಾಗ ಎಲ್ಲಾ ಮಂದಿ ಒಂದೊಂದು ತೆಕ್ ತೆಕ್ ಮೇವು ತಂದು ತಮ್ಮ ತಮ್ಮ ಎತ್ತಿಗೆ ಮೇವು ಹಾಕಿರು.
ಏನ್ ಮಾಡಿದ್ರಿಪ್ಪ? ಹಾಕಿದ್ರು.
ಮೇವು ಹಾಕಿದ ಕಾಲಕ್ಕ ಈ ತಳ್ಳಾರ್ ಪ್ರಸಿದ್ಧ ಜನರು ಗೌಡ್ರ ಕೆರೆಯಾಗ ಜಳಕ ಜಾಪತ್ರೆ ಆಯ್ತು.
ಹಾ ಆಯ್ತು.
ಜಳಕ ಜಾಪತ್ರೆ ಆಗೋಣ ತಮ್ಮ ಧರ್ಮದ ಪ್ರಕಾರ ಪೂಜಾರಿಗೆ ನಮಸ್ಕಾರ ಮಾಡೋಣ.
ಹಾ
ಪೂಜಾರಿ ತನ್ನ ಧರ್ಮದ ಪ್ರಕಾರ ಎಲ್ಲಾರ ಹಣೆ ಮೇಲೆ ಭಂಡಾರ ಹಚ್ಚದ.
ಹಚ್ಚಿದ.
ಎಲ್ಲಾರು ಭಂಡಾರ ಹಚ್ಕೊಂಡ್ರು.
ಹಾ
ತಳ್ಳಾರ್ ಪ್ರಸಿದ್ಧ ಜನರು ಮಾತಾಡ್ರು, ಏ ಇಲ್ಲೇ ಕೂತು ನ್ಯಾರಿ ಮೌನ್ ಬರ್ತೇಳಿ.
ಏನತ್ರಿಪ್ಪ? ಹೌದ್.
ತಮ್ಮ ತಮ್ಮ ಗಾಡಿಯಾಗಿನ ಬುತ್ತಿ ಗಂಡ ತಂದ ಕಂಬಳಿ ಹಾಸಿ ಬುತ್ತಿ ಬಿಚ್ಚಿ ಊಟ ಮಾಡ್ಬೇಕನ್ನೋದ್ರಾಗ ಇದು ಕುರುಬರು ಕುಲ, ಸುಮ್ಮ ಕೂತು ಊಟ ಮಾಡೋ ಕುಲ ಅಲ್ಲ.
ಹೌದು. ಏನ್ ಮಾಡ್ತಪ್ಪ?
ತಮ್ಮ ಬುತ್ತಿ ತಾವೇ ಬಿಚ್ಚಿ ಊಟ ಮಾಡ್ತಿರ್ಕರೆ ಗೌಡಗ ಹರಕೆ ಕೊಡ್ತಿದ್ರು.
ಏನಪ್ಪ?
ಎಂತ ಪುಣ್ಯವಂತರ ಭೂಮಿ, ಇಂಥ ಭೂಮಿ ಇಂಥ ಶ್ರೀಮಂತಿ ತುಂಬ ತುಳ್ಕೈತಿ ಅಂದ್ರ ಇವನ ಬೆಳ್ಳಿ ಹಾಗಲಂದ್ರ ಏರ್ಲಿ, ಇವನು ಕುಡಿ ಕುಂಬಳಕಾಯಿ ಕುಡಿ ಹಂಗ ಸಾಗ್ಲಿ.
ಹೌದ್. ಸಾಗ್ಲಿ.
ಇವನ ಮನ್ಯಾಗ ರಾಮಣ್ಣ ಲಕ್ಷ್ಮಣ ಎರಡು ಗಂಡಸ ಮಕ್ಕಳಾಲಿ, ನಿವ್ಯ ನಿಲ್ಲವಂತಕ್ಕಂತ ಹೆಣ್ಣು ಮಕ್ಕಳಾಲಿ, ಪಾದಾರಿ ಕೊಂತವ ಸೌತಿ ಮಕ್ಕಳಾಲಿ, ಕಾಮಣ್ಣ ಭೀಮಣ್ಣ ಕಣಕಿ ಬಣ್ಣಿ ಒಟ್ಲಿ ಹದಿನಾರಿ ಮದನಾರಿ ಸಾಲ ಹಗೆಗಳನ್ನ ಹಾಕ್ಲಿ.
ಆಗ್ಲಿ. ಅಡ!
ಇವನ ಮನ್ಯಾಗ ರಂಬ್ಯಾರ ತೊಟ್ಲ ಕಟ್ಟಿ ಜೋರ ಹಾಡ್ಲತ್ತೆ ತುತ್ತಿಗೆ ಆಶೀರ್ವಾದ ಮಾಡಿ ಊಟ ಮಾಡ್ತಿದ್ರು.
ಹೌದು.
ಅದೇ ಟೈಮ್ಕ ಆರೇನು ಮಾಡುವರು ಆರುಡಿಗ ನಾಟ ಪೂರ್ವ ಜನ್ಮದ ಕರ್ಮ ವಿಧಿ ಬೆನ್ನೆ ಬಿಡದೆಯ.
ಯಾರು ಬಂದ್ರು? ಹೌದು.
ಅದೇ ಟೈಮ್ಕ ದೈಗೊಂಡಗೋಡಿ ಏಳಿಗೆ ನೀನು ಕುದುರೆ ಮೇಲೆ ಕುತ್ತ ಸಾಗಿ ಮಾನ್ಯದ ಹೊಲಕ್ಕೆ ಬಂದ.
ಬಂದ.
ಬಂದು ನೋಡ್ತಾನೆ ಸಾಲ ಪಂಚ ಸರಿಯಾಗಿ ಹುಟ್ಟು ಕೊತ್ತೈತಿ.
ಹಾ
ಒಬ್ಬರು ಕೊಳ್ಳಾಗು ಲಿಂಗಿಲ್ಲ, ಹಣೆ ಮ್ಯಾಲ ಇವತ್ತಿಲ್ಲ, ಬರೇ ಭಂಡಾರ.
ಬಂಡಾರ ನೋಡಿ
ಭಂಡಾರ ಇದ್ದಿದ್ದು ನೋಡಿ ದೈಗೊಂಡಗೌಡಿಗೆ ಸಿಟ್ಟು ಬತ್ತು.
ಏನಪ್ಪ?
ಏ ಯಾವ್ರವ್ರ ಮಕ್ಕಳ ನಾನು ಹೊಲದಾನ ಬಾಟಿ ಕಿತ್ತೆತ್ತಿ ಹಾಕಿ ನಾನು ಕೆರೆ ಒಡ್ಡಾಗಿ ನೀರ್ ತಗೊಂಡು ಲಿಂಗಿಲ್ಲ ಬರಿಗೆ ನನ್ನ ಭೂಮಿ ಕೂತು ಊಟ ಮಾಡ್ತಾರೆ ಉಣುವಂತಾಗಲಿ.
ಯಾವ ಹೌದ್.
ಈಗ ದೈಗೊಂಡಗೌಡ ಜಾಡಿ ಶ್ವದ್ದ.
ಒಬ್ಬ.
ಏನು ದೈಗೊಂಡಗೌಡ ಅನ್ನಕ್ಕೆ ಒದ್ದ?
ಹಾ
ಕ್ವಾಣೂರು ಮಠದ ಕೂತ ನನ್ನಪ್ಪ ಬೀರದೇವರಂದ್ರ ಎಂತಾವ್ ಅಲ್ಲದ ಅವಗಾರ ದೇವರು, ಸೋಮಘಾತಕ ದೇವರು, ಜೂಕುಮುನಿ ದೇವರು, ಹರುವ ಹಾವಿನ ಗಂಡು, ಉರಿ ಕಿಚ್ಚಿನ ಗಂಡ.
ಎಂತವ್ರಿಪ್ಪ? ಹಾ
ಹಿಂದ ಆರ್ ತಿಂಗಳ ಸುದ್ದಿ, ಮುಂದ ಆರ್ ತಿಂಗಳ ಸುದ್ದಿ, ಕಂಡ ಕನಸ ಉಂಡು ಊಟ ಕೈಲಾಸನ ಸುದ್ದಿ, ಪಾತಾಳಾಗಿನ ಬೇರೆ ಹೇಳಾವ್ ಅಂತ ನನ್ನಪ್ಪ ಬೀರದೇವರ ಕ್ವಾಣೂರು ಮಠದ ಗದ್ದಿಗೆ ಮೇಲೆ ಗದ್ದರಿಸಿ ಕೂತು ಕೆಂಗರ ಗಂಡನ ತೆರ ಗುಂಗುರು ಮೀಸಿ ತಿರುಗಿ ಕುತ್ತಲೆ ಗೌಡಗೆ ಶಾಪ್ ಕೊಟ್ಟ.
ಹೌದು. ಏನತ್ರಿಪ್ಪ?
ಹಲೋ ಗೌಡ, ಅವಾಗ ಶ್ರೀಮಂತಿಗೆ ಸೊಕ್ಕಿನೊಳಗ ಅನ್ನಕ್ಕೆ ಒದ್ದ ಅನ್ಯಾಯ ಮಾಡಿದಿಲ್ಲ.
ಮಾಡಿದಲ್ಲ.
ಕೊಟ್ಟಿದ ಕೊಟ್ಟದ ಅಲ್ಲಿ ಇಟ್ಟಿದ ಇಟ್ಟದ ಅಲ್ಲಿ ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಒಂದು ವರ್ಷ ಪೂರ ಬಿದ್ದೋಲಿ.
ಹೋಗ್ಲಿ.
ಆನಿ ಒಂಟಿ ಕುದುರೆ ಪಾಗ ಆಕಳಿ ಹಿಂಡಿ ಎಮ್ಮಿ ಗೋದಳ ಕಟ್ಟಿದ್ದವನಿಗೆ ಸಿಡಿದು ಬೀಳಿ.
ಹೌದಾ?
ಹಾಕಿದಾಗೆಲ್ಲ ಸುಟ್ಟು ಕರಕಾಗಲಿ ಚೌರಾಸಿ ಲಂಬರ್ ಕಂಟಿ ಕುರಾಣ ಕಣಗಿಲ ತಾಳಿ ಬಳಿ.
ಹೌದು.
ಮನೆಯಾಗಿ ಏಳತ್ತಿನ ಬರ್ತಾನೆ ಬರ್ಲಿ ಗೌಡ್ತಿ ಮೇಲೆ ಏಳು ಟ್ಯಾಪಿ ಶೇರ್ ಬರ್ಲಿ ಕುಂಟೆತ್ತ ಕೊಡ್ಡು ಕ್ವಾಣಿನ ಪಾಲಕೊಳಿಲಿ ಕಟ್ಟಿದೆ ಗಂಜಿ ಕುಡಿ ಅಂತ ಯಾರು ಬರ್ಲಿ ಬತ್ತಿ ತಂಬಾಕ್ ಪ್ರಿಯಾಗಿರು.
ಹಾ ಹಾ ಹೌದು.
ಸಾಗಿ ಬಂದೇವ್ರ ಮತ್ತ ಬೇಡಿದ್ದೆ ಕೊಡ್ತಂತ ಬೇರೆಯವ್ರ ಅಂತ ಮಾತನ್ನ ಕೊಟ್ಟ.
ಹೌದು.
ಭಂಡಾರ ಹಚ್ಕೊಂಡವ್ರಿಗೆ ಒದ್ದಿದಕ್ಕಾಗಿ ದೈಗೋಡುವನ ಆಸ್ತಿ ಹದ್ದಾಗಿ ಹಾರಿ ಹೋಗ್ಯದ.
ಹಾ ಹೋಗ್ಯಾದ.
ಈ ಭಂಡಾರ ಅಂದ್ರೆ ಸಾಮಾನ್ಯ ಅಲ್ಲ.
ಅದು ಎಂತದಪ್ಪ?
ಭಂಡಾರದಿಂದ ಜಗತ್ತಿನಾಗ ಎಷ್ಟೋ ಮಂದಿ ಶರಣರು ಮತ್ಪರು ಎಷ್ಟೋ ಮಂದಿ ಸಿದ್ಧರು ಹುಟ್ಟ್ಯಾರ.
ಹೌದು ಹೌದು ಹೌದು
ಬಿಜ್ಜರಿ ಬುಳ್ಳಾಳ ಸಿದ್ಧ ಹುಟ್ಟಿ ಬರ್ಬೇಕಾರ ಮುತ್ಯ ಮಾಳಿಗಳ ಭಂಡಾರ ಕೊಟ್ಟಾಗಿ ಹುಟ್ಟಿ ಬಂದಾನ.
ಹೌದು.
ಕೈಗೋಡಗೌಡರ ಶಿಲ್ಪ ಸಂಪತ್ತೆಲ್ಲ ಹೊಳ್ಳಿ ಬರ್ಬೇಕಾರ ಭಂಡಾರಿ ಕಾರಣದ.
ಹೌದು.
ನಾಲ್ಕು ಮಂದಿ ಅಮೋಘಸಿದ್ಧ ಮಕ್ಕಳೆಲ್ಲ ಹುಟ್ಟಬೇಕಾರ ಭಂಡಾರ ಕಾರ್ಯಕ್ರಮದಿಂದ ಹುಟ್ಟ್ಯಾರ.
ಹುಟ್ಟ್ಯಾರ.
ಹಿಂಗ ಭಂಡಾರದಿಂದ ಜಗತ್ತಿನಾಗ ಜೈಶಾಲಿ ಆಗ್ಯಾರ.
ಆಗ್ಯಾರ. ಹಾ ಏನತ್ರಿಪ್ಪ?
ಇನ್ನ ಉಭಯ ತಂಡದವ್ರು ಒಂದು ಮಾತು ಕೇಳ್ಯಾರ ನಮಗ್. ಏನ್ ಕೇಳ್ಯಾರ ಅಂದ್ರ, ಆ ಕಡೆ ಈ ಕಡೆ ತಿರುಗಾಡದೆ ಬೇಡ, ಮಗಲಾಗಿರ್ತಕ್ಕಂತ ಯಾವ್ರ ಇದು ನಾವ್ ಯಾವ್ರಿಗೆ ಬಂದೆವು?
ಏನ್ ಸರ? ಬೇಡ. ಹಾ ಯಾವ್ರಿಪ್ಪ? ಪಾಮಲದಿನ್ನಿ.
ಪಾಮಲದಿನ್ನಿ ಮಗಲಾಗ ಜಾಗನೂರ್ ಹನುಮಂತ ಪದಾನ.
ಹೌದ್.
ಜಾಗನೂರ್ ಹನುಮಾನ್ ದೇವ್ರಿಗೆ ಕಬ್ಬೂರು ಸಿದ್ದೇಶ್ವರ ನಾಗರಮುನ್ನೋಳಿ ಸಿದ್ಧ ಬೆಟ್ಟಿ ಕೊಡ್ತಾರ ವರ್ಷಕ್ಕೊಮ್ಮೆ ದೀಪಾವಳಿಗೆ ಅದೇ ಹಳದಾಗಿ ಕೊಡ್ತಾರ.
ಹಾ ಹೌದ್. ಹೌದ್.
ಮತ್ತ ಅಮಾರೇ ರಾಮಾಯಣ ಕಾಲದಾಗಿದ್ದ ಹನುಮಪ್ಪ, ಮತ್ ಇವ್ರೇ ಈಗಿನವರು ಬೆಟ್ಟಿ ಎದರ ದಶಿಂದ ಏನು ಕಾರಣ ಅಂತ ಕೇಳ್ಯಾರ.
ಹ್ಮ್ ಹೌದ್ ಹೌದ್ ಹೌದ.
ನಮಗೆಷ್ಟು ಗುರುಗಳ ಬುದ್ಧಿ ಕೊಟ್ಟಾರ ಅಷ್ಟೇ ಹೇಳ್ಬೇಕಾಗ್ಯದ.
ಹೌದು.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಪುರಾಣ ಪುಂಡ್ರಗೋಷ್ಠಿ ಶಾಸ್ತ್ರ ಶತಕೋಟಿ ನಿನ್ನ ಕಂಡಷ್ಟು ಹೇಳೋ ಮಿಂಡ್ರಿ ಮಗನ ಅಂತ ಹೇಳ್ಯಾರ ಬಬಲಾದಿ ಮುತ್ತೆಯವರು
ಏನತ್ರಿಪ್ಪ? ಬೆಂಕಿ ಬಬಲಾಗಿ ಸುಮ್ಮನೆ ಹೇಳಿಲ್ಲ ಅವನು.
ಹೇಳ್ಯಾರ.
ಹೌದ್ ಹೌದು.
ನಮಗೆ ಎಷ್ಟು ತಿಳಿದ ಅಟ್ಟೆ ಹೇಳ್ಬೇಕಾಗ್ಯದ.
ಹೌದ್.
ನಿಪ್ನ್ಯಾಳ ಭಟ್ರು ಎಲ್ಲಿಗೆ ವಾಸಿಗೆ ವಾಸಿ ಕನಗ ತುಪ್ಪದ ಕೊಡ ಒಯ್ತಿದ್ರು.
ಹಾ ಎಲ್ಲಿರಿಪ್ಪ? ಹೌದ್
ತುಪ್ಪದ ಕೊಡ ಮೀಸಲು ಕೊಡ ತಗೊಂಡು ಹೋಗಿ ಎಲ್ಲಿ ವಾಸಿಗೆ ಹೋಗ್ತಿದ್ರು.
ಹೌದ್.
ಆ ಸಮಯದಲ್ಲಿ ಏಳೂರು ಸೀಮೆ ಆಗಿರ್ತಕ್ಕಂತ ಜೋಡಟ್ಟಿ ಶಿಲೆವಾಯಿ ಸುಮ್ಕೊಂಡಿರ್ಲಿಲ್ಲ.
ಏನ್ ಮಾಡಿದ್ರಪ್ಪ?
ಏ ಸೀತಾ ಸಿದ್ಧ ಕಬ್ಬೂರ್ ಸಿದ್ಧ, ಏ ಇಂಥ ಮೀಸಲು ಕೊಡ ನಿಮ್ ಹಾಯ್ದ ಹಾಯ್ದೆ ಹೊಂಟಾವ್, ಮತ್ತ ಇಂತಾವ್ ಅವ್ರಿಗೆ ಹೊಂಟಾವ, ಮತ್ತ ನಿಮಗೆ ಬೇಡಬಾರ್ದೇನಂದ ಕಾಲಕ್ಕ ಯಾರಿಗೆ ದಕ್ಕ ದಕ್ತಿದ್ದ ಅವ ಸಿದ್ಧತ್ತಿದ್ದ.
ಹಾ ಹೌದ್. ಹೌದು. ಹಾ
ಅವ ನಾಗರಮುನ್ನೋಳಿ ಸಿದ್ಧ ಸುಮ್ಕೊಂಡಿರ್ಲಿಲ್ಲ.
ಏನ್ ಮಾಡಿದ್ರಪ್ಪ?
ಅದಕ್ಕೆ ಜಗಳ ತೆಗೆದು ತುಪ್ಪದ ಕೊಡನೆ ಕುಡಿದ್ರಿ ಇವ್ರು.
ಹೌದ್.
ಅವ ಕುಡಿಯಾಣ ವಾಸಿದಾಗ ವಾಸಿಕಾನ ನಿಂತು ನೋಡ್ತಿದ್ದ, ನನ್ನ ಭಕ್ತರು ಬರೋರು ಯಾಕೆ ಬರೋಲ್ರು ಬರೋಲ್ರು ಅಂತ ದಾರಿ ನೋಡ್ತಿದ್ದ.
ಹಾ ಹೌದು.
ನೋಡಿ ಯಾಕೋ ಬರೋಕ್ಕ ಸೀದಾ ಬರ್ತಿದ್ದವ.
ಹಾ
ಇದೇ ಹಾದಿ ಹಿಡಿದು ಬರ್ತಿದ್ದ. ಬರದ್ರಾಗ ಅವನಿಗೆ ಸುದ್ದಿ ಹೋಯ್ತು.
ಆಯ್ತು.
ಹೆಂಗಾಗ್ಯದ ಕಬ್ಬೂರು ಸಿದ್ಧ ನಾಗರಮುನ್ನೋಳಿ ಸಿದ್ಧ ಕಬ್ಬೂರು ಸೀತಾ ಸಿದ್ಧ ಹೆಂಗಾಗ್ಯದ ಕೆಲಸ ಆಗ್ಯದ ಅಂದ ಕಾಲಕ್ಕ.
ಹೌದ್.
ಅವಾಗ ಇವ ಯಾರು ವಾಸಿಕನ ಸುಮ್ಕೊಂಡಿರ್ಲಿಲ್ಲ.
ಯಾರಿಪ್ಪ? ಏನ್ ಮಾಡಿದ್ರಪ್ಪ?
ಕರ್ಗಾವ್ ಬೀರಪ್ಪನ ಕರೆದ, ಏ ಬಾಬಿರಪ್ಪ ಹಿಂಗಾಗಿದ್ದಾಗ ಅಂತೇಳಿ ಬಂದು ಎಲ್ಲ ಈ ಸಿದ್ಧರಿಗೆ ಆ ಸಿದ್ಧರಿಗೆ ಲಡಾಯಿ ನಡೀತು.
ಹಾ ಹೌದ್. ಹೌದು.
ಲಡಾಯಿ ನಡ್ಯಾಣ ಇವ್ರು ಅವನು ಕುದುರೆ ಕಾಲು ಕರೆದ್ರು, ಅವನು ಸುಮ್ಕೊಂಡಿರ್ಲಿಲ್ಲ.
ಹಾ ಹಾ ಹೌದ್.
ವಾಸಿಕನ್ ಹೊಡೆದ ಚಾಕು ಹೊಟ್ಟೆಗೆ ಹೊಡ್ಯಾಣ ದಗದ ಬೇರೆ ಆಕೈತಿನ ಬಾ ಅಂತೇಳಿ ಜಾಗನೂರ್ ಹನುಮಪ್ಪ ತನ್ನ ಗದಾ ತಗೊಂಡು ಹೋಗಿ ನಡಬಾರ್ದು ದಕ್ಕನ ಇಟ್ಟಕ್ಕೆ ನ್ಯಾಯ ಮಾಡ್ದ.
ಹಾ ಹೌದ್. ಹೌದಾ?
ನ್ಯಾಯ ನಿರ್ಣಯ ಮಾಡ್ದ.
ಹೌದ್.
ಯಾವಾಗ ನಮಗ್ ಗಂಟ್ಲಕ್ ಬಂದಿರ್ತಕ್ಕಂತ ಗಾಣ ಉಳಿಸಿಪ್ಪ ಉಳಿಸಿ ಅಂದ ಕಾಲಕ್ಕ ಆ ನಿಮ್ಗೆ ಏನ್ ಬೇಕು ಬೇಕಾದ ಕೊಡ್ತೀವ್ರಿ ಇಬ್ರು ಸಿದ್ಧಗಳು.
ಹೌದಪ್ಪ. ಹೌದ್. ಹೌದು.
ನನಗೇನು ಕುಡಿದು ಬೇಡಪ್ಪ.
ಹಾ.
ವರ್ಷಕ್ಕೊಮ್ಮೆ ಹರಸ ದೀಪಾವಳಿಗೆ ತುಂಬಿದ ಹಳ್ಳ ಹರಿವಿ ಹರಿತೈತಿ.
ಹೌದು. ಹಾ.
ಹಳ್ಳದಾಗೆ ಬಂದು ಬೆಟ್ಟಿ ಕೊಡ್ಬೇಕು. ತಲಿ ಮಠ ಹರ್ಲಿ, ಮೊಳಕಾಲ ಮಠ ಹರ್ಲಿ, ಹಳ್ಳದಾಗೆ ಬಂದು ನನಗೆ ಬೆಟ್ಟಿ ಕೊಡ್ಬೇಕಂತ ಮಾತಾಯ್ತು.
ಹರಿಲಾಕ. ಹೌದು.
ಅಂದಿನ ತರ ಜಾಗನೂರು ಹನುಮಪ್ಪಗ ಯಾರು ನಾಗರ ಮುನ್ನೋಳಿ ಸಿದ್ಧ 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 ಹಿಂಗ ಬೆಟ್ಟಿ ಆಗ್ತೈತೆ ಅಂತಕ್ಕಂಥ ಮಾತು ನಮ್ಗೆ ಗೊತ್ತಿದ್ದ ಮಾತು.
ಹೌದಾ? ಹೌದು.
ಇದನ್ ಬಿಟ್ಟು ಮತ್ತೆ ಏನ್ರಿ ಇತ್ತಂದ್ರೆ ಹೇಳ್ಬೋದು ಉಭಯ.